ಓಂ ಶಾಂತಿ. ಇಂದಿನ ಮುರಳಿಯ ದಿನಾಂಕ 26/7/25. मीठे बच्चे, यह संगम युग विकर्म विनाश करने का युग है। इस युग में कोई भी विकर्म तुम्हें नहीं करना, पावन जरूर बनना है। ಮಧುರ ಮಕ್ಕಳೇ, ಈ ಸಂಗಮ ಯುಗ ವಿಕರ್ಮ ವಿನಾಶ ಮಾಡಿಕೊಳ್ಳುವ ಯುಗವಾಗಿದೆ. ಈ ಯುಗದಲ್ಲಿ ತಾವು ಬೇರೆ ಯಾವ ವಿಕರ್ಮಗಳನ್ನು ಮಾಡಕೂಡದು, ಪಾವನರು ಅವಶ್ಯ ಆಗಲೇಬೇಕಿದೆ. ಬಾಬಾ ಹೇಳ್ತಾರೆ, ಇದು ಸಂಗಮ ಯುಗ ಆಗಿದೆ. ಅರ್ಥಾತ್ ಆತ್ಮ ಪರಮಾತ್ಮನ ಸಂಗಮ. ಪರಮಾತ್ಮನ ಸತ್ಯ ಜ್ಞಾನದಿಂದ ಆತ್ಮ ತನ್ನ ಮೂಲ ಸ್ವರೂಪ ಜ್ಞಾನ ಸ್ವರೂಪವನ್ನು ಕಂಬೈಂಡ್ ಆಗುವಂತಹ ಇದು ಸಮಯ. ಇಂತಹ ಸಮಯದಲ್ಲಿ ತಾವು ಆತ್ಮರಿಂದ ಕ್ಯಾರೆಕ್ಟರ್ನಿಂದ ಯಾವುದೇ ವಿಕರ್ಮಗಳು ಆಗಬಾರ್ದು. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಕ್ಯಾರೆಕ್ಟರ್ ತಮ್ಮಿಂದ ವಿಕರ್ಮಗಳಾಗಬಾರ್ದು ಅಂತಂದರೆ ನಾನು ದೇಹ ಇದ್ದೀನಿ ಅಥವಾ ನಾನು ರೋಲ್ ಇದ್ದೀನಿ ಅಥವಾ ನನ್ನಿಂದ ಈ ವಿಕರ್ಮ ಆಯಿತು ಅನ್ನುವ ಕಾನ್ಷಿಯಸ್ ಕೂಡ ಇರಬಾರ್ದು. ಎಕ್ದಮ್ ಪ್ಯೂರ್ ಆತ್ಮ ಎನ್ನುವಂಥ ಕಾನ್ಷಿಯಸ್ಸಲ್ಲಿ ಸ್ಥಿತ ಆಗುವುದ ಬಾಬಾ ಹೇಳ್ತಾರೆ ಪಾವನರಾಗೋದು. ಅಂದಮೇಲೆ ಈ ಯುಗದಲ್ಲಿ ತಾವು ಮಕ್ಕಳು ಯಾವ ವಿಕರ್ಮವನ್ನು ಮಾಡಬಾರ್ದಾಗಿದೆ. ಯಾಕೆಂದರೆ ಇದು ವಿಕರ್ಮಗಳನ್ನು ವಿನಾಶ ಮಾಡಿಕೊಳ್ಳುವಂಥ ಸಮಯ. ವಿಕರ್ಮ ಅಂದರೆ ದೇಹಬಾನ, ದೇಹಬಾನದಲ್ಲಿ ಸಿಕ್ಕಿರುವ ಎಲ್ಲ ರೋಲ್ಗಳು, ಎಲ್ಲ ರೀತಿಯ ವಸ್ತು ವೈಭವ, ಇದು ನಂದು ಅಂತ ತಿಳ್ಕೊಂಡು ನನ್ನ ಮೂಲ ಸತ್ಯದಿಂದ ದೂರಾಗಿ ಈ ಒಂದು ಸಫರಿಂಗ್ ಮಾರ್ಗದೊಳಗೆ ದುಃಖ ಕಷ್ಟದ ಅನುಭವ, ಇದು ನನ್ನ ಅನುಭವ, ಇದು ನನಗೇ ಬಂದಿದೆ, ಈ ರೋಗ ನನಗೇ ಬಂದಿದೆ ಅಂತ ಈ ಅರಿವಿನಿಂದ ದೂರ ಆಗಿರೋದೇ ಬಾಬಾ ಹೇಳ್ತಾರೆ ವಿಕರ್ಮಗಳನ್ನು ಮಾಡಿಕೊಂಡಿರೋದು. ಅಂದರೆ ಆತ್ಮ ಎವರ್ ಹೆಲ್ದಿ ಇದೆ, ಎವರ್ ಪ್ಯೂರ್ ಇದೆ, ಎವರ್ ನಾಲೆಜ್ಫುಲ್ ಇದೆ. ಆದರೆ ತನ್ನ ಸತ್ಯವನ್ನು ಮರೆತು ಈ ಮನಸ್ಸು ಮಾಯೆಗೆ ವಶೀಭೂತಾಗಿ ಇಲ್ಲಿ ದೇಹದಲ್ಲಿ ಕ್ಯಾರೆಕ್ಟರ್ನಲ್ಲಿ ಏನೆಲ್ಲ ನಡೀತದ ಅದು ನನ್ನ ಜೊತೆಗೆ ನಡೀತಿದೆ, ಮತ್ತು ರೋಗ ನನಗ ಆಗಿದೆ, ಚಿಂತೆ ನನಗ ಇದೆ, ಬಡತನ ನನಗ ಆಗಿದೆ ಎನ್ನುವಂಥದ್ದೇನು ಇಲ್ಲಿವರೆಗೆ ಅನುಭವಗಳಾಗಿವೆ. ಇವೆಲ್ಲವೂ ವಿಕರ್ಮಗಳಂತಾರೆ ಬಾಬಾ. ಇವುಗಳನ್ನು ಈ ಸಂಗಮ ಯುಗದಲ್ಲಿ ಅವಶ್ಯ ವಿನಾಶ ಮಾಡ್ಕೋಬೇಕಾಗಿದೆ. ಪ್ರಶ್ನೆ: ಅತೀಂದ್ರಿಯ ಸುಖ ಕಾ ಅನುಭವ ಕಿನ್ ಬಚ್ಚೋಂ ಕೋ ಹೋ ಸಕ್ತಾ ಹೈ? ಅತೀಂದ್ರಿಯ ಸುಖದ ಅನುಭವ ಯಾವ ಮಕ್ಕಳಿಗೆ ಆಗಲು ಸಾಧ್ಯವಿದೆ? ಅಂದರೆ ಅರ್ಥ, ಬಾಬಾ BK ಅಂದ್ಕೊಂಡಿರುವಂತಹ ಮಕ್ಕಳೊಳಗೂ ಕೂಡ ಎಲ್ಲರಿಗೂ ಈ ಒಂದು ಅಮೂಲ್ಯ ಅತಿ ಶ್ರೇಷ್ಠವಾದಂಥ ಪ್ರಾಪ್ತಿಯೇ ಅತೀಂದ್ರಿಯ ಸುಖದ ಅನುಭವ ಆಗೋದಿಲ್ಲ.
ಅದಕ್ಕೆ ಬಾಬಾ ಹೇಳ್ತಾರೆ, ಎಂಥ ಮಕ್ಕಳಿಗಾಗ್ತದೆ? ಉತ್ತರ, जो अविनाशी ज्ञान रत्नों से भरपूर है उन्हें ही ಅತೀಂದ್ರಿಯ ಸುಖ ಕಾ ಅನುಭವ ಹೋ ಸಕ್ತಾ ಹೇ. ಯಾರು ಅವಿನಾಶಿ ಜ್ಞಾನ ರತ್ನಗಳಿಂದ ಭರ್ಪೂರ್ ಇದ್ದಾರೆ ಅವರಿಗೇ ಅತೀಂದ್ರಿಯ ಸುಖದ ಅನುಭವವಾಗೋದಕ್ಕೆ ಸಾಧ್ಯವಿದೆ. जो जितना ज्ञान को जीवन में धारण करते हैं उतना साहुकार बनते हैं. ಯಾರು ಎಷ್ಟೆಷ್ಟು ಜ್ಞಾನವನ್ನು ಜೀವನದಲ್ಲಿ ಧಾರಣೆ ಮಾಡ್ಕೊಳ್ತಾರೆ ಅವರು ಅಷ್ಟಷ್ಟು ಸಾಹುಕಾರ ಆಗ್ತಾರೆ. ಸಾಹುಕಾರ ಅಂದರೆ ಯಾರಲ್ಲಿ ವಸ್ತು, ಪ್ರಾಪರ್ಟಿ ಅಧಿಕ ಇರ್ತದೋ ಅವರಿಗೆ ಸಾಹುಕಾರ ಅಂತ ಹೇಳಲಾಗ್ತದೆ. ಇಲ್ಲಿ ಆತ್ಮನ ಮಾತಿದೆ. ಆತ್ಮ ತನ್ನ ಸ್ಮೃತಿಯನ್ನು ವಾಪಸ್ ಪಡ್ಕೊಂಡು, ಬಾಬಾರ್ ನಾಲೆಜಿಂದ ಏನು ಸ್ಮೃತಿ ಬಂದಿದೆ ಆ ಸ್ಮೃತಿಯಿಂದ ಜ್ಞಾನದ ಬೆಳಕನ್ನು ಎಷ್ಟು ನಿರಂತರ ತನ್ನ ಸೋಲ್ ಕಾನ್ಷಿಯಸ್ಸನ್ನು ಶ್ರೇಷ್ಠ ಮಾಡ್ಕೊಳ್ಳೋದಕ್ಕಾಗಿ ಮತ್ತು ಸದಾ ಪರಮ ತಂದೆಯ ಪರಮಾತ್ಮನ ಮಡಿಲಲ್ಲಿ ಇರೋದಕ್ಕಾಗಿ ಏನು ಸ್ಮೃತಿಗಳು ಜಮಾ ಆಗಿವೆ, ಆ ದಿವ್ಯ ಪವಿತ್ರ ಸ್ಮೃತಿಗಳೇ ಧನ, ನಿಜವಾದ ಧನ, ಜ್ಞಾನ ಧನ ಆಗಿದೆ. ಯಾರು ಜ್ಞಾನ ಧನವನ್ನು ಧಾರಣೆ ಮಾಡಿಕೊಂಡಿದ್ದಾರೆ ಅಂಥವರೇ ಸಾಹುಕಾರ ಅಂತಾರೆ ಬಾಬಾ. ಅಗರ್ ಜ್ಞಾನ ರತ್ನ ಧಾರಣೆ ನಹಿ ತೋ ಗರೀಬ್ ಹೇ. ಬಾಬನ ಮಗುವಾಗಿದ್ದರೂ ಕೂಡ, ಆತ್ಮಜ್ಞಾನ ಹೊಂದಿದ್ದೂ ಕೂಡ, ಒಂದು ವೇಳೆ ಜ್ಞಾನ ರತ್ನಗಳ ಧಾರಣೆ ಇಲ್ಲ, ಅರ್ಥಾತ್ ನಾ ಯಾರಿದ್ದೀನಿ ಮತ್ತು ಯಾರಲ್ಲ ಎನ್ನುವ ನಿರಂತರ ಸ್ಮೃತಿ ಇಲ್ಲ, ಜ್ಞಾನದ ಸ್ಮೃತಿ ಇಲ್ಲ ಅಂತಂದರೆ ಅವರು ಬಡವರು ಅಂತ ಹೇಳ್ತಾರೆ ಬಾಬಾ. ನಾ ಯಾರಿದ್ದೀನಿ? ನಾನು ಅವಿನಾಶಿ ಆತ್ಮ ಇದ್ದೀನಿ, ಅವಿನಾಶಿ ಖುಷ್ ಸ್ವರೂಪ, ಅವಿನಾಶಿ ಜ್ಞಾನ ಸ್ವರೂಪ, ಪವಿತ್ರ ಸ್ವರೂಪ ಆತ್ಮ ಇದ್ದೀನಿ. ನಾ ಯಾರಲ್ಲ ಅಂದರೆ ಈ ಕ್ಯಾರೆಕ್ಟರ್, ಈ ವಿಚಾರ, ಈ ಭಾವನೆ, ಈ ಸ್ಪರ್ಶಗಳು, ಈ ವಸ್ತು, ಇದ್ಯಾವುದೂ ನಾನಲ್ಲ, ರೋಗ ನಾನಲ್ಲ ಅಂದ ಮೇಲೆ ಬಾಬಾ ಹೇಳ್ತಾರ, ಯಾರಲ್ಲಿ ಜ್ಞಾನದ ಧಾರಣೆ ಇಲ್ಲ, ಸತ್ಯ ಜ್ಞಾನದ ಸ್ಮೃತಿ ಇಲ್ವೋ ಅವರು ಬಡವರು, ಬೇಡ್ಕೊಳ್ಳುವಂಥವ್ರು. ನನಗೆ ಕ್ಯಾರೆಕ್ಟರ್ ಒಳಗೆ ಪ್ರೀತಿ ಬೇಕು, ಗೌರವ ಬೇಕು, ಸ್ನೇಹ ಬೇಕು, ನನಗೆ ಅಂಥ ಒಂದು ಸ್ಥಾನಮಾನ ಬೇಕು ಅಂತ ಬೇಡ್ಕೊಳ್ತಾರೆ. ಬೇಡ್ಕೊಳ್ತಾರೆ ಅಂದರೆ ಅವರು ಬಡವರು ಅಂತಾರೆ ಬಾಬಾ. ಯಾರು ಬೇಡ್ಕೊಳ್ತಾರೆ? ಯಾರಿಗೆ ತಮ್ಮ ವಿನಾಶಿ ಸತ್ಯದ ಅನುಭೂತಿ ಆಗಿಲ್ವೋ ಅಂಥವರೇ ಬೇಡ್ಕೊಳ್ತಾರೆ. ಬಾಬಾ ತುಮ್ಹೇ ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಕಾ ಜ್ಞಾನ್ ದೇಕರ್ ತ್ರಿಕಾಲದರ್ಶಿ ಬನಾ ರಹೆ ಹೇ. ಬಾಬಾ ತಾವು ಮಕ್ಕಳಿಗೆ ಭೂತ, ವರ್ತಮಾನ್ ಮತ್ತು ಭವಿಷ್ಯದ ಜ್ಞಾನವನ್ನು ಕೊಟ್ಟು ತ್ರಿಕಾಲದರ್ಶಿಯನ್ನಾಗಿ ಮಾಡ್ತಾ ಇದ್ದಾರೆ. ಹಾಗೆ ನೋಡಿದರೆ ಆತ್ಮ ಟೈಮ್ಲೆಸ್ ಇದೆ, ಕಾಲಾತೀತ್ ಇದೆ ಆತ್ಮ, ಕಾಲದಿಂದ ಪರೆ. ಈ ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಏನಿದೆ ಇದು ಆತ್ಮನಿಗಾಗಿ ಅಲ್ಲ, ಕ್ಯಾರೆಕ್ಟರ್ಗಾಗಿ. ಬಾಬಾ ಕ್ಯಾರೆಕ್ಟರ್ಗಾಗಿ ಹೇಳ್ತಾರೆ. ಪಾಸ್ಟ್ ಸತ್ಯುಗದಲ್ಲಿ ನೀವು ಈ ರೀತಿ ಜೀವನ, ಸಮೃದ್ಧ ಜೀವನ ಮಾಡಿದ್ರಿ, ಈಗ ಪ್ರೆಸೆಂಟ್ ಇದೆ ಸಂಗಮಯುಗ, ನೆಕ್ಸ್ಟ್ ಫ್ಯೂಚರ್ನಲ್ಲಿ ಮತ್ತೆ ನೀವು ಸತ್ಯುಗದ ಅನುಭವಿಗಳು ಆಗ್ತೀರಿ, ಸ್ಥೂಲ ರೂಪದಲ್ಲೂ ನೀವು ರಾಜ ಮಹಾರಾಜ ಸ್ವರ್ಗವಾಸಿಗಳಾಗ್ತೀರಿ ಎನ್ನುವಂಥ ಸತ್ಯಜ್ಞಾನವನ್ನು ಬಾಬಾ ಕೊಟ್ಟು ತ್ರಿಕಾಲದರ್ಶಿಗಳನ್ನಾಗಿ ಮಾಡ್ತಿದ್ದಾರೆ. ಗೀತ್ ಓಂ ನಮಃ ಶಿವಾಯ. ಶಿವ ತಂದೆಯೇ, ತಮಗೆ ನನ್ನ ಪ್ರೇಮ ಪೂರ್ಣ ವಂದನೆಗಳು. ಓಂ ಶಾಂತಿ. पास्ट सो प्रेजेंट चल रहा है, फिर यह जो प्रेजेंट है वह पास्ट हो जाएगा. ಅಂಡರ್ಲೈನ್. ಹಿಂದೆ ಆಗಿರೋದೇ ಆಗಿ ಹೋಗಿರುವುದೇ ಮತ್ತೆ ಈಗ ಪ್ರೆಸೆಂಟಲ್ಲಿ ನಡೀತಾ ಇದೆ. ಅಂದರೆ ಏನರ್ಥ? 5000 ವರ್ಷದ ಮೊದಲು ಏನು ನಡೆದಿತ್ತು ಈ ಸಮಯದಲ್ಲಿ ಅದೇ ಈಗ ವಾಪಸ್ ನಡೀತಾ ಇದೆ. ಮತ್ತೆ ನಾಳೆ ಪಾಸ್ಟ್ ಆಗಿಬಿಡ್ತದೆ ಅಂತಾರೆ ಬಾಬಾ. ಯ ಗಾಯನ್ ಕರ್ತೆ ಹೇನಾ ಪಾಸ್ಟ್ ಕಾ, ಏನೆಲ್ಲ ಗಾಯನ ಮಾಡಲಾಗ್ತದ ಹಿಂದೆ ಆಗಿರುವುದರ ಸ್ಮರಣಾರ್ಥವಾಗಿ ವರ್ತಮಾನದಲ್ಲಿ ಗಾಯನ ಮಾಡಲಾಗ್ತದೆ. ಅಭಿ ತುಮ್ ಪುರುಷೋತ್ತಮ್ ಸಂಗಮ್ ಯುಗ್ ಪರ್ ಹೋ, ಪುರುಷೋತ್ತಮ್ ಅಕ್ಷರ್ ಜರೂರ್ ಡಾಲ್ನಾ ಚಾಹಿಯೆ ನಾ. ಈಗ ನೀವು ಪುರುಷೋತ್ತಮ ಸಂಗಮ ಯುಗದಲ್ಲಿದ್ದೀರಿ, ಇದಕ್ಕೆ ಪುರುಷೋತ್ತಮ ಅನ್ನುವಂಥದ್ದು ಅಕ್ಷರ ಜರೂರ್ ಬರೀಬೇಕು. ತುಮ್ ಪ್ರೆಸೆಂಟ್ ದೇಖ್ ರಹೆ ಹೋ, जो पास्ट का गायन है वह अब प्रैक्टिकल हो रहा है, इसमें कोई संशय नहीं लाना चाहिए. ಅಂಡರ್ಲೈನ್. ಪ್ರೆಸೆಂಟಲ್ಲಿ ನೀವೇನು ನೋಡ್ತಾ ಇದ್ದೀರಿ ಈ ಸದ್ಯ ಭಗವಂತನ ಆಗಮನ, ಸತ್ಯಜ್ಞಾನದ ಬೆಳಕಿನ ಒಂದು ಸುರಿಮಳೆ ನಮ್ಮ ಮೇಲೆ ಬೀಳ್ತದೆ. ನಾವು ಭಗವಂತನ ಪ್ರೇಮದಲ್ಲಿ ಜಾಗೃತ ಆತ್ಮಗಳಾಗಿ ಏನು ಜೀವನ್ಮುಕ್ತಿ ಅನುಭವ ಮಾಡ್ತಾ ಇದ್ದೀವಿ. ಇದು ಪಾಸ್ಟೊಳಗೂ ಆಗಿತ್ತು ಹಿಂದಿನ ಕಲ್ಪದಲ್ಲಿ, ಈಗ ಪ್ರಾಕ್ಟಿಕಲ್ ಸಂಗಮಯುಗದಲ್ಲಿ ವರ್ತಮಾನದಲ್ಲಿ ಈ ಸತ್ಯದ ಅನುಭೂತಿ ನಡೀತಾ ಇದೆ. ಇದರಲ್ಲಿ ಏನೂ ಸಂಶಯ ಪಡಬೇಡ್ರಿ ಅಂತಾರೆ ಬಾಬಾ. ಬಚ್ಚೆ ಜಾನ್ತೆ ಹೇ ಸಂಗಮ್ ಯುಗ್ ಭಿ ಹೇ, ಕಲಿಯುಗ ಕಾ ಅಂತ್ ಭಿ ಹೇ. Double underline. ಇದು ಸಮಯ ಸಂಗಮದ ಸಮಯ ಇದೆ, ಆತ್ಮ ಪರಮಾತ್ಮನ ಮಿಲನದ ಸಮಯ ಇದೆ, ಜೊತೆಯಲ್ಲಿ ಕಲಿಯುಗದ ಅಂತ್ಯನೂ ಇದೆ. ಬರೋಬರ್ ಸಂಗಮ್ ಯುಗ್ 5000 ವರ್ಷ ಪಹಲೆ ಪಾಸ್ಟ್ ಹೋ ಗಯಾ, ಅಬ್ ಭೀ ಪ್ರೆಸೆಂಟ್ ಹೇ. ಬಾಬಾ ಹೇಳ್ತಾರೆ 5000 ವರ್ಷದ ಹಿಂದೆ ಪಾಸ್ಟ್ ಆಗಿ ಹೋಗಿದೆ, ಈಗ ಮತ್ತದೇ ಪ್ರೆಸೆಂಟ್ ನಡೀತಿದೆ. ಅಬ್ ಬಾಬಾ ಆಯೇ ಹೇ, ಫ್ಯೂಚರ್ ಭಿ ವಹಿ ಹೋಗಾ ಜೋ ಪಾಸ್ಟ್ ಹೋ ಗಯಾ. ನಾಳೆ ಭವಿಷ್ಯ ಏನು ಬರ್ತದ? ಪಾಸ್ಟಲ್ಲಿ ಏನು ಆಗಿ ಹೋಗಿದೆ ಅದು ಭವಿಷ್ಯದಲ್ಲಿ ಅದೇ ಬರ್ತದಂತಾರೆ ಬಾಬಾ. ಯಾಕೆ? 5000 ವರ್ಷದ ಒಂದು ಫಿಲ್ಮ್ ರಿಪೀಟ್ ಆಗ್ತಾ ಇದೆ. ಬನ್ನಿ ಬನಾಯಿ ಡ್ರಾಮಾ ಒಂದು ನಾಟಕ ಪುನರಾವೃತ್ತಿ ಆಗ್ತಾ ಇರೋದ್ರಿಂದ ಯಾವುದು ಹಿಂದೆ ಆಗಿತ್ತು ಈಗ ವರ್ತಮಾನದಲ್ಲಿ ನಡೀತಾ ಇದೆ, ಇದೇ ಮತ್ತೆ ಫ್ಯೂಚರ್ನಲ್ಲಿ ಬರ್ತದಂತ ಹೇಳ್ತಾರೆ ಬಾಬಾ. ಫ್ಯೂಚರ್ನಲ್ಲಿ ಬರುವುದು ಯಾವುದು ಅಂದರೆ ಯಾವುದು ಪಾಸ್ಟ್ ಹಿಂದಿನ ಫಿಲ್ಮಲ್ಲಿ ಏನು ನಾವು ನೋಡಿದ್ವೋ ಆದಿ ಒಳಗೆ ಅದೇ ಮತ್ತು ನೆಕ್ಸ್ಟ್ ಫಿಲ್ಮ್ ಸ್ಟಾರ್ಟ್ ಆದಾಗ, ಅಂದರೆ ನೆಕ್ಸ್ಟ್ ನಾಟಕ ಸತ್ಯುಗದ ಆರಂಭ ಆದಾಗ ಮತ್ತು ಆರಂಭದಲ್ಲಿ ಅದೇ ಸತ್ಯುಗ ಜೀವನ, ಸ್ವರ್ಗದ ಜೀವನವನ್ನು ನೀವು ನೋಡ್ತೀರಿ. ಬಾಬಾ ಆಯೇ ಹೇ ನೈ ದುನಿಯಾ ಕಿ ಸ್ಥಾಪನಾ ಕರ್ನೆ, ಪುರಾನಿ ದುನಿಯಾ ಕಾ ವಿನಾಶ್ ಕರ್ನೆ. ಬಾಬಾ ಬಂದಿರೋದೇ ಹೊಸ ಜಗತ್ತಿನ ಸ್ಥಾಪನೆ ಮಾಡಲಿಕ್ಕೆ ಮತ್ತು ಹಳೆಯ ಜಗತ್ತಿನ ವಿನಾಶ ಮಾಡಲಿಕ್ಕೆ. ಅರ್ಥಾತ್ ಸ್ಥೂಲ ರೂಪದಲ್ಲಿ ಮಾತಲ್ಲ, ಹೊಸ ಜಗತ್ತಿನ ಅಂದರೆ ಹೊಸ ಜಗತ್ತು ಸತ್ಯುಗ, ಸತ್ಯುಗ ಅಂದರೆ ಒನ್ನೆಸ್, ಸತ್ಯುಗ ಅಂದರೆ ಏಕತೆ, ಒಂದು ಧರ್ಮ ಒಂದು ಭಾಷಾ. ಆ ಒಂದು ಭಾಷಾ ಶುದ್ಧ ಭಗವಂತನ ಜೊತೆಗೆ ಜ್ಞಾನದ ಭಾವನೆಯ ಭಾಷಾ, ಸತ್ಯ ಧರ್ಮ, ಸತ್ಯ ಸಂಸ್ಕೃತಿ, ಇದೆಲ್ಲವೂ ಆತ್ಮನಲ್ಲಿ ಬಾಬಾ ರೀಇಮರ್ಜ್ ಮಾಡಿಸ್ತಿದ್ದಾರೆ. ಮತ್ತು ಏನು ಹಳೇದಿದೆ ದ್ವಾಪರಯುಗದಿಂದ ಇಲ್ಲಿಯ ಮಾತುಗಳು ಅದೆಲ್ಲದರ ವಿನಾಶ ಮಾಡಿಸ್ತಿದ್ದಾರೆ ಸತ್ಯಜ್ಞಾನದ ಬೆಳಕಿನಿಂದ. ಹೂಭೂ ಕಲ್ಪ ಪೆಹಲೆ ಮಿಸಲ್ ಹಿ ಹೋಗಾನ, ಏನಾಗ್ತದೆ ಅದು ಕಲ್ಪದ ಮೊದಲಿನ ಹಾಗೇನೆ ಆಗ್ತದೆ. ತುಂಬ ಬಚ್ಚೆ ಬಿ ದೇಖೆಂಗೆ, ಕಲ್ಪದ ಮೊದಲು ನಡೆದಿರೋದೇ ಈಗ ನೋಡ್ತೀರಿ ಮಕ್ಕಳೇ, ನೀವು ನೋಡ್ತೀರಿ. ನ್ಯಾಚುರಲ್ ಕೆಲಾಮಿಟೀಸ್ ಬಿ ಹೋನಿ ಹೇ, ಅರ್ತ್ ಕ್ವೇಕ್ ಹುಯಿ ಔರ್ ಖತಮ್. ಪ್ರಾಕೃತಿಕ ಆಪತ್ತುಗಳು ಬರೋವೆ, ಒಂದು ವೇಳೆ ಭೂಕಂಪ ಆಯಿತು ಅಂದರೂ ಎಲ್ಲವೂ ಖಲಾಸ್. ಭಾರತ್ ಮೇ ಕಿತನಿ ಅರ್ತ್ ಕ್ವೇಕ್ ಹೋಗಿ, ಹಮ್ ತೋ ಕೇತೆ ಯಹ ತೋ ಹೋನಾ ಹಿ ಹೈ. ಭಾರತದಲ್ಲಿ ಬಹಳಷ್ಟು ಭೂಕಂಪ ಆಗ್ತದೆ, ತಾವು ಹೇಳ್ತೀರಿ, ನಾವು ಹೇಳ್ತೀವಲ್ಲ, ಇದಂತೂ ಎಲ್ಲ ಆಗಲೇಬೇಕು, ಆಗುವುದೇ ಇದೆ. ಕಲ್ಪ ಪೆಹಲೆ ಭಿ ಹುವಾ ತಬ್ ತೋ ಕೇತೆ ಹೇ ನಾ ಸೋನಿ ದ್ವಾರಿಕಾ ನೀಚೆ ಚಲಿ ಗೈ. ಕಲ್ಪದ ಮೊದಲು ಇದು ಆಗಿತ್ತು, ಈಗೂ ಕೂಡ ಆಗ್ತಾ ಇದೆ. ಅದಕ್ಕಾಗಿ ಗಾಯನ ಇದೆ, ಬಂಗಾರದ ದ್ವಾರಕಾ ಸಮುದ್ರದಲ್ಲಿ ಮುಳುಗೋಯ್ತು ಅಂತ. ಸವೇರೆ ಸವೇರೆ 2-3 ಬಜೆ ಕಾ ಟೈಮ್ ಬಹುತ್ ಅಚ್ಚಾ ಹೈ, ಉಸ್ ಸಮಯ ಉಠಕರ್ ಬಾಬಾ ಕೋ ಪ್ಯಾರ್ ಸೆ ಯಾದ್ ಕರೋ. ಬಾಕಿ ಇನ್ ವಿಕಾರೋं ने ही तुम्हें ಆದಿ ಮಧ್ಯ ಅಂತ್ ದುಖಿ ಕಿಯಾ ಹೇ ನಾ. ಬಾಬಾ ಹೇಳ್ತಾರೆ, ಬೆಳಗ್ಗೆ ಬೆಳಿಗ್ಗೆ 2 ಅಥವಾ 3 ಗಂಟೆಗೆ ಅಮೃತ ವೇಳೆಯಲ್ಲಿ ಏಳ್ರಿ. ಯಾಕಂದರೆ ಅದು ಸಮಯ ತಮಗೆ ಬುದ್ಧಿಯನ್ನು ಬಾಬನ ಜೊತೆ ಜೋಡಿಸ್ಲಿಕ್ಕೆ, ತಮ್ಮ ಆತ್ಮಸ್ಥಿತಿಯ ಅನುಭವ ಮಾಡಲಿಕ್ಕೆ ಬಹಳ ಉತ್ತಮವಾಗಿರುವಂಥದ್ದು. ಅಂಥ ಸಮಯದಲ್ಲಿ ಎದ್ದು ತಂದೆಯನ್ನು ಬಹಳ ಪ್ರೇಮದಿಂದ ನೆನಪು ಮಾಡಿರಿ. ಬಾಕಿ ಈ ವಿಕಾರಗಳೇ ನಿಮಗೆ ಆದಿ ಮಧ್ಯ ಅಂತ್ಯ ದುಃಖ ಕೊಟ್ಟಿವೆ ಅಂತಾರೆ ಬಾಬಾ. ಅಂದರೆ ನೆನಪು ಇಡೀ ಸಂಗಮ ಯುಗನೇ ಅಮೃತ ವೇಳ ಆಗಿದೆ. ಆದರೂ ಬಾಬಾ ಹೇಳ್ತಾರೆ, ಅಮೃತ ವೇಳೆಯ ಸಮಯ ಬ್ರೇನು ಕೂಡ ವಾತಾವರಣವೂ ಕೂಡ ಸಪೋರ್ಟ್ ಕೊಡೋದ್ರಿಂದ ಆ ಸಮಯದಲ್ಲಿ ವಿಶೇಷ ಏಳಬೇಕು ಅಂತಾರೆ ಬಾಬಾ. ಬ್ರೇನಿಗೆ ಎಷ್ಟು ನಿದ್ದೆ ಬೇಕು, ಎಷ್ಟು ತಾಸು ಬೇಕು ನಮಗೆಲ್ಲ ಗೊತ್ತಿದೆ. ಅಂದಮೇಲೆ ರಾತ್ರಿ ಊಟವೂ ಬೇಗ ಮಾಡಿ ಬೇಗನೆ ಮಲಗಿಬಿಟ್ರೆ ನಿದ್ರೆ ಕಂಪ್ಲೀಟ್ ಆಗ್ತದೆ. ಸರಿಯಾದ ಸಮಯಕ್ಕೆ 2 ಅಥವಾ 3 ಗಂಟೆಗೆ ಎಚ್ಚರ ಆಗಿಬಿಡ್ತದೆ. ಅಂದಮೇಲೆ ಬಾಬಾ ಹೇಳ್ತಾರೆ, ಅಂಥ ಸಮಯದಲ್ಲಿ ನೀವು ವಿಶೇಷ ಬಾಬನನ್ನು ಪ್ರೇಮದಿಂದ ನೆನಪು ಮಾಡಿರಿ. ಯಾಕೆಂದರೆ ನಿಮಗೆ ವಿಕಾರಗಳೇ ಆದಿ ಮಧ್ಯ ಅಂತ್ಯ ದುಃಖ ಕೊಟ್ಟಿವೆ ಅಂತ ಹೇಳ್ತಾರೆ ಬಾಬಾ. ಆದಿ ಮಧ್ಯ ಅಂತಂದರೆ ಮನ್ಸ ವಾಚ ಕರ್ಮಣ, ಮನ್ಸ ಆದಿ ವಾಚ ಮಧ್ಯ ಮತ್ತು ಕರ್ಮ ಅಂತ್ಯ. ಈ ಎಲ್ಲದಕ್ಕೂ ದುಃಖಕ್ಕೆ ಕಾರಣ ಈ ವಿಕಾರಗಳಿರೋದ್ರಿಂದ ಈ ವಿಕಾರ ಮುಕ್ತ ಆಗಲಿಕ್ಕೆ ಯೋಗದ ಅವಶ್ಯಕತೆ ಇದೆ. ಅದನ್ನು ಅಮೃತ ವೇಳೆಯಲ್ಲಿ ಎದ್ದು ಮಾಡಬೇಕು ಅಂತಾರೆ ಬಾಬಾ. ಬಾಬಾ ಹಿ ಆಕರ್ ತುಮ್ ಬಚ್ಚೋಂ ಕೋ ಅಜ್ಞಾನ ನೀಂದ್ ಸೆ ಜಗಾತೆ, ತುಮ್ ಫಿರ್ ಔರೋಂ ಕೋ ಜಗಾತೆ ಹೋ. जगते रहते हैं, जैसे मनुष्य मरते हैं तो उनको दीवा जलाते हैं ना कि रोशनी में आ जाए. ಬಾಬಾ ಹೇಳ್ತಾರೆ, ಮಕ್ಕಳೇ, ಬಾಬಾ ಬಂದಿರುವುದೇ ಜ್ಞಾನದ ಬೆಳಕನ್ನು ನೀಡಿ ಅಜ್ಞಾನದ ನಿದ್ರೆಯಿಂದ ಜಾಗೃತ ಮಾಡಲಿಕ್ಕೆ. ನಿದ್ರೆಯಲ್ಲಿ ಎರಡು ಪ್ರಕಾರ ಇದೆ, ಒಂದು ಸ್ಥೂಲ ಹದ್ದಿನ ನಿದ್ರೆ, ಇನ್ನೊಂದು ಸೂಕ್ಷ್ಮ ಬೇಹದ್ದಿನ ನಿದ್ರೆ. ಸ್ಥೂಲ ಹದ್ದಿನ ನಿದ್ರೆ ಅಂದರೆ ನಾವು ರಾತ್ರಿ ಮಲಗ್ತೀವಿ, ದೇಹದಿಂದ ಡಿಟ್ಯಾಚ್ ಆಗಿ, ಅದು ಹದ್ದಿನ ಸ್ಥೂಲ ನಿದ್ರೆ. ಸೂಕ್ಷ್ಮ ನಿದ್ರೆ ಅಂದರೆ ನಾನು ಯಾರನ್ನುವ ಸತ್ಯದಿಂದ ದೂರಾಗಿ ಈ ಡ್ರಾಮಾದ ಕ್ಯಾರೆಕ್ಟರನ್ನೇ ನಾನು ಅಂತ ತಿಳ್ಕೊಂಡು ಜೀವನ ಮಾಡ್ತೀವಲ್ಲ, ಇದಕ್ಕಂತಾರೆ ಬಾಬಾ ಅಜ್ಞಾನದ ನಿದ್ರೆ, ಬೇಹದ್ದಿನ ನಿದ್ರೆ. ಈ ಬೇಹದ್ದಿನ ಅಜ್ಞಾನದ ನಿದ್ರೆಯಿಂದ ಜಾಗೃತ ಮಾಡೋದಕ್ಕೇ ಬಾಬಾ ಬಂದಿದ್ದಾರೆ. ನೀವು ಮತ್ತೆ ಈಗ ಜಾಗೃತ ಆಗ್ತೀರಿ ಮತ್ತು ಬೇರೆಯವರನ್ನು ಕೂಡ ಜಾಗೃತರನ್ನಾಗಿ ಮಾಡ್ತೀರಿ. जिन बच्चों को संगम पुरुषोत्तम संगम युग की स्मृति रहती है वह ज्ञान रत्नों का दान करने बिगर रह नहीं सकते. ಅಂಡರ್ಲೈನ್, ಯಾವ ಮಕ್ಕಳಿಗೆ ಈ ಪುರುಷೋತ್ತಮ ಸಂಗಮಯುಗದ ಸ್ಮೃತಿ ಬಂದಿದೆ ಅಂಥ ಮಕ್ಕಳು ಜ್ಞಾನ ರತ್ನಗಳ ದಾನ ಮಾಡದೆ ಅವ್ರ ಕಡೆ ಇರ್ಲಿಕ್ಕೆ ಆಗುವುದೇ ಇಲ್ಲ ಅಂತಾರೆ ಬಾಬಾ. ಜೈಸೆ ಮನುಷ್ಯ ಪುರುಷೋತ್ತಮ ಮಾಸ ಮೇ ಬಹುತ್ ದಾನ ಪುಣ್ಯ ಕರ್ತೆ ಹೇ ನಾ. ಅಧಿಕ ಮಾಸದೊಳಗೆ ಮತ್ತು ಶ್ರಾವಣ ಮಾಸದಲ್ಲಿ ಮನುಷ್ಯರು ಭಕ್ತರು ಅನೇಕ ದಾನ ಪುಣ್ಯದ ಕರ್ಮಗಳನ್ನು ಮಾಡ್ತಾರಲ್ಲ. ಐಸೆ is Purushottam Sangam ಯುಗ್ ಮೇ ತುಮ್ಹೆ ಜ್ಞಾನ ರತ್ನೋಂ ಕಾ ದಾನ್ ಕರ್ನಾ ಹೇ. ಅಂದಮೇಲೆ ತಾವು ಕೂಡ ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ಜ್ಞಾನ ರತ್ನಗಳ ದಾನವನ್ನು ಮಾಡಬೇಕಾಗಿದೆ. ಪಡಾಯಿ ತೋ ಸಹಜ ಹೇ, ಮುಖ್ಯ ಹೇ ಪಾವನ್ ಬನ್ನೆ ಕಿ. ಬಾಬಾ ಹೇಳ್ತಾರೆ, ಇಲ್ಲಿ ವಿದ್ಯೆ ಬಹಳ ಸಹಜಿದೆ ಬಾಬಾ ಕಲಿಸುವಂಥದ್ದು. ಇಲ್ಲಿ ಮುಖ್ಯ ಮಾತು ಪಾವನರಾಗೋದು, ಅರ್ಥಾತ್ ಹಳೆಯ ಕಾನ್ಷಿಯಸ್ಸಿಂದ ಶಿಫ್ಟ್ ಆಗಿ ರಿಯಲ್ ಕಾನ್ಷಿಯಸ್ನ ಸ್ಥಿತಿಯಲ್ಲಿ ಸ್ಥಿತ ಆಗೋದಿದೆಯಲ್ಲ, ಇದರಲ್ಲಿ ಪರಿಶ್ರಮ ಇದೆ ಅಂತಾರೆ ಬಾಬಾ. शरीर निर्वाह अर्थ धंधा आदि भल 8 घंटा करो, बाकी 8 घंटा याद में रहने के लिए पुरुषार्थ अवश्य करना है. ಅಂಡರ್ಲೈನ್ ವಿಶೇಷ ಶರೀರ ನಿರ್ವಹಣೆಗಾಗಿ ಅಂದರೆ ಜೀವನ ನಡಿಲಿಕ್ಕೆ, ಉಡುಗೆ ಮತ್ತು ತೊಡುಗೆ ಇರಲಿಕ್ಕೆ ಏನು ಅವಶ್ಯಕ ಸಾಮಗ್ರಿಗಳು ಬೇಕಿದೆ ಈ ಶರೀರ ಸಸ್ಟೆನೆನ್ಸ್ ಸಲುವಾಗಿ, ಅದಕ್ಕೆ ಭಲೆ ನೀವು 8 ತಾಸು ದಂಧ ಮಾಡಿರಿ ಅಂತಾರೆ ಬಾಬಾ. 8 ತಾಸು, ಬಾಕಿ 8 ತಾಸು ಬಾಬಾನ ನೆನಪಿನಲ್ಲಿರುವಂತಹ ಪುರುಷಾರ್ಥ ಮಾಡ್ರಿ. ಜ್ಞಾನದ ನೆನಪು, ಬಾಬಾರ ನೆನಪು, ಆತ್ಮದ ಸತ್ಯ ನೆನಪು, ಈ ಸ್ವಯಂನ ಬಾಬಾ ತಂದೆ ಡ್ರಾಮಾ ನಾಲೆಜ್ನ ಸ್ಮೃತಿಯಲ್ಲಿರೋದೇ 8 ತಾಸು ನೆನಪಿನಲ್ಲಿರೋದು. ವ ಅವಸ್ಥಾ ಜಲ್ದಿನೇ ಹೋಗಿ. ಬಾಬಾ ಹೇಳ್ತಾರ, 8-8 ತಾಸು ಪ್ರತಿದಿನ ಮಾಡಿದರೂ ಕೂಡ ಇಂಥ ಒಂದು ಸ್ಥಿತಿ ಬರಬೇಕಂದ್ರೆ ಅದು ಬೇಗನೆ ಬರೋದಿಲ್ಲ ಅಂತಾರೆ ಬಾಬಾ. ಅಂದರೆ ನಿರಂತರತೆ ಇದ್ದಾಗ, ಬಹುಕಾಲ ಸಮಯದ ಅಭ್ಯಾಸ ಇದ್ದಾಗ ಈ ಸ್ಥಿತಿ ಪಡ್ಕೊಳ್ಳಿಕ್ಕೆ ಸಾಧ್ಯ. ಅಂತ್ ಮೇ ಜಬ್ ಯಹ ಅವಸ್ಥಾ ಹೋಗಿ ತಬ್ ವಿನಾಶ ಹೋಗಾನ. ಯಾವಾಗ ನಮ್ಮ ಪರಿಪೂರ್ಣ ಬಾಪ್ ಸಮಾನ್ 100% ಸೋಲ್ ಕಾನ್ಷಿಯಸ್ ಸ್ಟೇಜ್ ನಮ್ದಾಗ್ತದೋ ಆಗ ವಿನಾಶನೂ ಶುರುವಾಗ್ತದೆ ಅಂತಾರೆ ಬಾಬಾ. ಕರ್ಮಾತೀತ ಅವಸ್ಥಾ ಹುಯಿ ತೋ ಫಿರ್ ಯಾ ಶರೀರ್ ಟೆಹರ್ ನಹೀ ಸಕೇಗಾ. ಕರ್ಮಾತೀತ ಅವಸ್ಥೆ ಆಯಿತು ಅಂದರೆ ಈ ಶರೀರ ಇರುವುದಿಲ್ಲ, ಅಂದರೆ ಶರೀರದ ಅವಶ್ಯಕತೆಯೇ ಇರುವುದಿಲ್ಲ ಆತ್ಮನಿಗಾಗಿ. ಆತ್ಮ ತನ್ನ ಮೂಲ ಅವಸ್ಥೆಯನ್ನು ಪಡ್ಕೊಳ್ತು ಅಂದರೆ ಆತ್ಮ ಖುದ್ ಈ ಡ್ರಾಮಾದ ಎಲ್ಲ ಮಾತಿನಿಂದ ಡಿಟ್ಯಾಚ್ ಆಗಿಬಿಡ್ತದೆ. ಛೂಟ್ ಜಾಯೇಗಾ ಕ್ಯೂಂಕಿ ಆತ್ಮ ಪವಿತ್ರ ಬನ್ ಗಯಿ ನಾ. ಆತ್ಮ ಪವಿತ್ರ ಆಗಿಬಿಡ್ತು ಅಂತಂದರೆ ಶರೀರ ಬಿಟ್ಬಿಡ್ತದೆ. ಜಬ್ ನಂಬರ್ ವಾರ್ ಕರ್ಮಾತೀತ ಅವಸ್ಥಾ ಹೋ ಜಾಯೇಗಿ ತಬ್ ಲಡಾಯಿ ಶುರು ಹೋಗಿ, ತಬ್ ತಕ್ ರಿಹರ್ಸಲ್ ಹೋತಿ ರಹೇಗಿ. ಅಲ್ಲಿವರೆಗೆ ಪಂಚವಿಕಾರಗಳ ಅಥವಾ ಒಂದು ಬಿರುಗಾಳಿ ಸೂಕ್ಷ್ಮ ರೂಪದಲ್ಲಿ ಮೈಂಡ್ ಒಳಗೆ ನ್ಯಾಚುರಲ್ ಕೆಲಾಮಿಟೀಸ್ನ ರೂಪದಲ್ಲಿ, ಬಿರುಗಾಳಿ ರೂಪದಲ್ಲಿ ಅಥವಾ ಯುದ್ಧ ನಡೀತಾ ಇರ್ತದ. ಸ್ಥೂಲ ರೂಪದಲ್ಲಿ ಬಾಹ್ಯ ಜಗತ್ತಿನಲ್ಲೂ ಕೂಡ ಪಂಚತತ್ವಗಳ ಅಥವಾ ಮನುಷ್ಯ ಮನುಷ್ಯರ ಮಧ್ಯೆ ಸಿವಿಲ್ ವಾರ್, ಹೀಗೆ ಅಣುಬಾಂಬ್ನ ಮೂಲಕ ಯುದ್ಧಗಳು ನಡೀತಾ ಇರ್ತವೆ. अच्छा, मीठे मीठे सिखीलदे बच्चों प्रति माता पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार और गुड मॉर्निंग। नमस्ते नमस्ते नमस्ते। शुक्रिया बाबा शुक्रिया।
धारणा के लिए मुख्य सार। पहला, इस पुरुषोत्तम मास में अविनाशी ज्ञान रत्नों का दान करना है. ಈ ಪುರುಷೋತ್ತಮ ಮಾಸದಲ್ಲಿ ಅವಿನಾಶಿ ಜ್ಞಾನ ರತ್ನಗಳ ದಾನ ಮಾಡಬೇಕಾಗಿದೆ. ಬಾಬಾ ಹೇಳ್ತಾರೆ, ಇದು ವಿಶಿಷ್ಟ ಅಧಿಕ ಮಾಸಿದೆ, ಶ್ರೇಷ್ಠ ಮಾಸಿದೆ, ಮತ್ತು ಇದು ಯುಗಾಂತ್ಯ ಇರೋದ್ರಿಂದ ಎಲ್ಲ ಆತ್ಮಗಳು ಅಜ್ಞಾನದ ನಿದ್ರೆಯಲ್ಲಿ ಮಲಗಿರೋದ್ರಿಂದ ಅವರೆಲ್ಲರಿಗೂ ಜ್ಞಾನದ ಬೆಳಕನ್ನು ಕೊಟ್ಟು ಎಲ್ಲರನ್ನ ಜಾಗೃತ ಮಾಡೋದಕ್ಕಾಗಿ ಜ್ಞಾನ ದಾನವನ್ನು ಅವಶ್ಯ ಮಾಡಲೇಬೇಕಂತಾರೆ ಬಾಬಾ. ಅಮೃತ ವೇಳೆ ಉಟ್ ವಿಚಾರ ಸಾಗರ್ ಮಂಥನ್ ಕರ್ನಾ ಹೇ. ಅಮೃತ ವೇಳೆಯಲ್ಲಿ ಎದ್ದು ವಿಚಾರ ಸಾಗರ ಮಂಥನ ಮಾಡ್ರಿ. ಬಾಬಾ ಇವತ್ತು ಹೇಳಿದರು 2 ಅಥವಾ 3 ಗಂಟೆಗೆ ಎದ್ಬಿಡ್ರಿ, ಸ್ಪಷ್ಟವಾಗಿ, ಮತ್ತು ತ್ರಾಸ ಮಾಡ್ಕೊಂಡಲ್ಲ, ಬೇಗನೆ ಮಲಗಿದ್ವಿ, ಭಾಳಷ್ಟು ಇಂಟ್ರೆಸ್ಟಿಂದ ಅಮೃತ ವೇಳೆ ಏಳಬೇಕು, ಅನುಭೂತಿ ಮಾಡಬೇಕು ಅಂತ ಅವಶ್ಯ ಎಚ್ಚರ ಆಗ್ತದೆ, ಬಾಬಾ ಮಾಡ್ತಾರೆ. ಮತ್ತು ಆ ಸಮಯದಲ್ಲಿ ಎದ್ದು ಆತ್ಮಚಿಂತನೆ, ನಾನು ಯಾರಿದ್ದೀನಿ, ನಾ ಎಂಥ ಆತ್ಮ ಇದ್ದೀನಿ ಅನ್ನುವ ಚಿಂತನೆ, ನಾ ಯಾರಲ್ಲ ಅನ್ನುವಂಥ ಚಿಂತನೆ ಮಾಡ್ರಿ ಅಂತಾರೆ ಬಾಬಾ. ಶ್ರೀಮತ್ ಪರ್ ಶರೀರ್ ನಿರ್ವಾಹ ಕರ್ತೆ ಹುಯೆ ಬಾಬಾ ನೆ ಜೋ ಹೋಮ್ ವರ್ಕ್ ದಿಯಾ ವಹ ಭೀ ಜರೂರ್ ಕರ್ನಾ ಹೇ. ಶರೀರ ನಿರ್ವಹಣೆಗಾಗಿ ದಂಧ, ಕೆಲಸ, ಕಾರ್ಯ, ನೌಕರಿ ಭಲೆ ಮಾಡ್ರಿ, ಅದು ಮಾಡ್ತಾ ಇದ್ರೂ ಕೂಡ ಬಾಬಾ ಪೂರಾ ದಿನಕ್ಕಾಗಿ ಪೂರಾ ಜೀವನಕ್ಕಾಗಿ ಏನು ಹೋಮ್ವರ್ಕ್ ಕೊಟ್ಟಿದ್ದಾರೆ ಅದನ್ನ ಅವಶ್ಯ ಮಾಡ್ಬೇಕಂತಾರೆ ಬಾಬಾ. ಅಮೃತ ವೇಳೆ ಯೋಗ ಇದು ಹೋಮ್ವರ್ಕ್ ಆಗಿದೆ. ಮುರಳಿ ಕ್ಲಾಸ್ ರೆಗ್ಯುಲರ್ ಕಾಲೇಜ್ನಲ್ಲಿ ಬಂದು ಓದೋದಾಗಿದೆ. ಅದಕ್ಕೆ ಬಾಬಾ ಹೇಳ್ತಾರೆ ಹೋಮ್ವರ್ಕ್ನು ಮಾಡಲೇಬೇಕು ಅವಶ್ಯವಾಗಿ. ಸೆಕೆಂಡ್ ಪಾಯಿಂಟ್, पुरुषार्थ में कभी रुकावट आए तो बाबा को समाचार देकर श्रीमत लेनी है. ಅಂಡರ್ಲೈನ್, ಪುರುಷಾರ್ಥದಲ್ಲಿ ಒಂದು ವೇಳೆ ಅಡೆತಡೆ ಆಗ್ತಾ ಇದೆ, ಪ್ರಾಬ್ಲಮ್ ಆಗ್ತಾ ಇದೆ ಅಂತಂದ್ರೆ, ಅಂದರೆ ಕರೆಕ್ಟಾಗಿ ಅಮೃತ ವೇಳೆ ಯೋಗ ಆಗ್ತಾ ಇಲ್ಲ, ಮುರಳಿ ಕೇಳೋಕ್ಕಾಗ್ತಿಲ್ಲ, ಮುರಳಿ ಹತ್ತುವುದಿಲ್ಲ ತಲೆಗೆ, ಕುಂತ್ರೆ ವಿಚಾರಗಳ ವ್ಯರ್ಥ ಬರ್ತದ, ಮನಸ್ಸು ವ್ಯರ್ಥ ವಿಚಾರದಲ್ಲಿ ಮುಳುಗ್ತದ, ಯೋಗದ ಒಂದು ಅನುಭೂತಿ ಆಗೋದಿಲ್ಲ ಅಂತಂದರೆ ಇದು ಪುರುಷಾರ್ಥದಲ್ಲಿ ರುಕಾವಟ್. ಅಂದಮೇಲೆ ಬಾಬಾ ಹೇಳ್ತಾರೆ, ಯಾರಿಗೆ ಹೇಳಬೇಕು? ಬಾಬಾಗೆ ಹೇಳಬೇಕಲ್ಲ, ಪತ್ರದ ಮೂಲಕ ಅಥವಾ ಮನಸ್ಸಿನ ಮೂಲಕ ಸೋಲ್ ಕಾನ್ಷಿಯಸ್ ಸ್ಥಿತಿಯಲ್ಲಿ ಇದ್ಕೊಂಡು ಬಾಬಾಗೆ ಹೇಳಬೇಕು. ಅಂದಾಗ್ಲೇ ಬಾಬಾ ನಿಮಗೆ ವಾಪಸ್ ಶ್ರೀಮತವನ್ನು ಕೊಡ್ತಾರೆ. ಸರ್ಜನ್ ಕೋ ಸಬ್ ಸುನಾನಾ ಹೇ. ಬಾಬಾ ಆತ್ಮದ ಸರ್ಜನ್ ಇದ್ದಾರೆ, ಮನಸ್ಸಿನ ಸರ್ಜನ್ ಇದ್ದಾರೆ. ಅಂದಮೇಲೆ ಬಾಬಾಗೆಲ್ಲವನ್ನ ಹೇಳಬೇಕು. ವಿಕರ್ಮ ವಿನಾಶ ಕರ್ನೆ ಕೆ ಸಮಯ ಕೋಯಿ ಭಿ ವಿಕರ್ಮ ನಹಿ ಕರ್ನಾ. ವಿಕರ್ಮಗಳನ್ನು ವಿನಾಶ ಮಾಡ್ಕೊಳ್ಳುವಂಥ ಸಮಯ, ಎಲ್ಲದರಿಂದ ಮುಕ್ತಾಗಿ ಮುಕ್ತಿಧಾಮದ ಅನುಭವ ಮಾಡುವಂಥ ಸಮಯದೊಳಗೆ ಮತ್ಯಾವ ವಿಕರ್ಮಗಳನ್ನು ಮಾಡಬೇಡ್ರಿ. ವರದಾನ್, ಅಖಂಡ ಯೋಗ ಕಿ ವಿಧಿ ದ್ವಾರ ಅಖಂಡ ಪೂಜ್ಯ ಬನನೆ ವಾಲಿ ಶ್ರೇಷ್ಠ ಮಹಾನ್ ಆತ್ಮಾ ಭವ. ಅಖಂಡ ಯೋಗದ ಮೂಲಕ, ಅಖಂಡ ಯೋಗದ ವಿಧಿಯ ಮೂಲಕ ಅಖಂಡ ಪೂಜ್ಯರಾಗುವಂತಹ ಶ್ರೇಷ್ಠ ಮಹಾನ್ ಆತ್ಮ ಭವ.
ಅಖಂಡ ಅಂದರೆ ಖಂಡಿತ ಆಗದೇ ಇರುವಂತಹ ಅಂತ. ಅಖಂಡ ಅಂದರೆ ನಿರಂತರ ಸೋಲ್ ಕಾನ್ಷಿಯಸ್, ನಿರಂತರ ಬಾಬನ್ ಸಂಘ. ಈ ಒಂದು ವಿಧಿಯ ಮೂಲಕ ಅಖಂಡ ಪೂಜಾ ಅಂದರೆ ಆದಿಯಿಂದ ಸ್ವರ್ಗದ ಅಂತಿಮದವರೆಗೆ ಅಥವಾ ದ್ವಾಪರದ ಆದಿಯಿಂದ ಕಲಿಯುಗದ ಅಂತಿಮದವರೆಗೆ ಪೂಜ್ಯರಾಗುವ ಅಥವಾ ಶ್ರೇಷ್ಠ ಮಹಾನ್ ಆತ್ಮ ಆಗ್ರಿ ಅಂತಾರೆ ಬಾಬಾ. आजकल जो महान आत्माएं कहलाती है उन्हों के नाम अखंडानंद आदि रखते हैं, लेकिन सब में अखंड स्वरूप तो आप हो। ಎಷ್ಟು ಚಂದ ಹೇಳ್ತಾರೆ ಬಾಬಾ. ಅಖಂಡ ಅಂದರೆ ಕಂಪ್ಲೀಟ್, ಸಂಪೂರ್ಣ ಅಂತ, ಎಲ್ಲೂ ಖಂಡಿತ ಆಗದೇ ಇರುವಂತಹ. ಇತ್ತೀಚಿನ ದಿನಗಳಲ್ಲಿ ಕೆಲವು ಮಹಾನಾತ್ಮರು ಮಹಾನಾತ್ಮ ಅಂತ ಅನ್ನಿಸ್ಕೊಳ್ತಾರೆ. ಅವ್ರ ಹೆಸರೇನಿದೆ? ಅಖಂಡಾನಂದ ಅಂತ. ಅವ್ರ ಅಖಂಡವಾದ ಆನಂದವುಳ್ಳವರು ಅಂತ ಹೆಸರು. ಆದರೆ ಬಾಬಾ ಹೇಳ್ತಾರೆ, ಲೇಕಿನ್ ಸಬ್ಮೆ ಅಖಂಡ ಸ್ವರೂಪ್ ತೋ ಆಪ್ ಹೋನಾ. ಅಂಡರ್ಲೈನ್. ಎಷ್ಟು ಸುಂದರವಾದಂಥ ಮಧುರ ಮಾತು ಬಾಬಾ ಹೇಳ್ತಿದ್ದಾರೆ. ಅವರು ಹೆಸರಿಗೆ ಅಖಂಡಾನಂದ, ಅವರು ಕೆಲವು ವಿಷಯದಲ್ಲಿ ಅಖಂಡಿರ್ಬೋದು, ಆದರೆ ನೀವು ಎಲ್ಲದರಲ್ಲಿಯೂ ಅಖಂಡ ಸ್ವರೂಪರಿದ್ದೀರಿ ಅಂತಾರೆ ಬಾಬಾ. ಆನಂದ್ ಮೇ ಭಿ ಅಖಂಡ್, ಸುಖ ಮೇ ಭಿ ಅಖಂಡ್, ಡ್ಯಾಶ್ ಡ್ಯಾಶ್. ಅಂದರೆ ಬಾಬಾ ಹೇಳೋದು ಆತ್ಮನ ಏನು ಸತೋಗುಣಗಳಿವೆ, ಜ್ಞಾನದಲ್ಲಿ ಅಖಂಡ, ಶಾಂತಿಯಲ್ಲಿ ಅಖಂಡ, ಪವಿತ್ರತೆಯಲ್ಲಿ ಅಖಂಡ, ಸುಖದಲ್ಲಿ ಅಖಂಡ, ಸರ್ವ ಗುಣಗಳಲ್ಲಿ ಮಕ್ಕಳೇ ನೀವು ಅಖಂಡಿದ್ದೀರಂತಾರೆ ಬಾಬಾ. ಫಿರ್ ಮತ್ತೆ ಆದರೆ ಅಂತ ಯಾಕೆ ಬಾಬಾ ಇದನ್ನು ಬಳಸ್ತಿದ್ದಾರೆ? ಸಿರ್ಫ್ ಸಂಘ ದೋಷ ಮೇ ನಾವು, ಕೇವಲ ಸಂಘ ದೋಷದಲ್ಲಿ ಬರಬೇಡ್ರಿ ಅಂತಾರೆ ಬಾಬಾ. ಸಂಘ ದೋಷ ಅಂದರೆ ನಾನು ಮಾಯೆ ವಶೀಭೂತಕ್ಕೆ ಬಂದು ಅಥವಾ ಡ್ರಾಮಾದ ಮಾತುಗಳು ಘಟನೆಗಳನ್ನು ರಿಯಲ್ ಅಂತ ತಿಳ್ಕೊಂಡು ಅದರ ಪ್ರಭಾವದಲ್ಲಿ ಬಂದು ನಾನು ಯಾರು ಅನ್ನುವ ಸತ್ಯವನ್ನೇ ಮರಿತೀರಿ ಅಂತಂದ್ರೆ ಬಾಬಾ ಹೇಳ್ತಾರೆ ಸಂಘದೋಷ, ಸಂಘದೋಷದಲ್ಲಿ ಬರಬೇಡ್ರಿ. ದೂಸರೆ ಕೆ ಅವಗುಣೋಂ ಕೋ ದೇಖ್ತೆ ಸುನ್ತೆ don't care ಕರೋ ತೋ ಇಸ್ ವಿಶೇಷತಾ ಸೆ ಅಖಂಡ ಯೋಗಿ ಬನ್ ಜಾಯೆಂಗೆ. ವಿಶೇಷ ಅಂಡರ್ಲೈನ್ ಈ ಮಹಾವಾಕ್ಯಕ್ಕೆ ಬಾಬಾ ಹೇಳ್ತಾರೆ, ಅನ್ಯ ಆತ್ಮರ ಪಾರ್ಟ್ ಒಳಗೆ, ಅವ್ರ ಕ್ಯಾರೆಕ್ಟರ್ ಒಳಗೆ ಅನೇಕ ಅವಗುಣಗಳಿವೆ. ಕಲಿಯುಗದ ಸ್ಕ್ರಿಪ್ಟ್ನ ಅನುಸಾರ ಅನೇಕ ಅವಗುಣಗಳಿವೆ. ಅವರು BK ಇರ್ಬೋದು, ನಾನ್ BK ಇರ್ಬೋದು, ಆದರೆ ಅವರ ಕ್ಯಾರೆಕ್ಟರ್ ಒಳಗೆ ಏನು ಅವಗುಣಗಳಿದಾವಲ್ಲ ಅವು ಕೇಳಿನೂ ನೋಡಿನೂ ಅದನ್ನು don't care ಮಾಡ್ರಿ ಅಂತಾರೆ. Don't care ಯಾಕೆ ಮಾಡ್ರಿ? ನನಗೆ ಈ ಸತ್ಯ ಜ್ಞಾನದ ಬೆಳಕು ಗೊತ್ತಾಗಿದೆ, ಯಾವುದೇ ಆತ್ಮ ತನ್ನ ರೋಲನ್ನು ಪ್ಲೇ ಮಾಡುವಾಗ ಆ ಆ್ಯಕ್ಟಿಂಗ್ ಒಳಗೇನು ಅವಗುಣಗಳು ಕಾಣಿಸ್ತಾ ಇದ್ದಾವ, ಇದು ಖುದ್ ಅವ್ರ ಚಾಯ್ಸ್ ಅಲ್ಲ. ಡ್ರಾಮಾದ ಸ್ಕ್ರಿಪ್ಟ್ ಅನುಸಾರ ಆತ್ಮಗಳಿಗೆ ಆ ಪಾರ್ಟ್ ಸಿಕ್ಕಿದೆ, ಆ ಪಾತ್ರ ಅಭಿನಯಿಸ್ತಾ ಇದ್ದಾರ. ಆ ಪಾತ್ರದ ಹಿಂದೆ ಏನು ದಿವ್ಯ ನಿರಾಕಾರ ever happy ever pure soul ಇದೆಯಲ್ಲ, ಅದನ್ನು ನೋಡಿದಾಗ ಆ ಕ್ಯಾರೆಕ್ಟರ್ ಒಳಗಿನ ಅವಗುಣಗಳು ನನಗೆ don't care ಆಗ್ತದೆ. ಬಾಬಾ ಹೇಳ್ತಾರೆ, ಇದರಿಂದ ವಿಶೇಷ ಅಖಂಡ ಯೋಗಿ ಆಗ್ತೀರಿ ಈ ವಿಶೇಷತೆಯಿಂದ. ಅಂದರೆ ಕ್ಯಾರೆಕ್ಟರ್ ನೋಡದೆ, ಅವಗುಣಗಳನ್ನು ನೋಡದೆ ಒಳಗಿರುವ ಸತ್ಯ ಆತ್ಮ ನೋಡ್ತೀವಂದ್ರೆ ಇದು ಬಹಳ ದೊಡ್ಡ ವಿಶೇಷತೆ. ಈ ವಿಶೇಷತೆಯಿಂದ ನೀವು ಅಖಂಡ ಯೋಗಿಗಳಾಗ್ತೀರಿ. ಜೋ ಅಖಂಡ ಯೋಗಿ ಹೇ ವಹಿ ಅಖಂಡ ಪೂಜ್ಯ ಬಂತೆ ಹೇ. ಯಾರು ಅಖಂಡ ಯೋಗಿ ಇದ್ದಾರೋ ಅವರೇ ಅಖಂಡ ಪೂಜ್ಯರಾಗಲು ಸಾಧ್ಯ. ತೋ ಆಪ್ ಐಸಿ ಮಹಾನ್ ಆತ್ಮಾಯೇ ಹೋ ಜೋ ಆಧಾ ಕಲ್ಪ ಸ್ವಯಂ ಪೂಜ್ಯ ಸ್ವರೂಪ ಮೇ ರಹತಿ ಹೋ. ಮಕ್ಕಳೇ, ನೀವು ಇಂತಹ ಅಖಂಡ ಯೋಗಿ ಅಖಂಡ ಪೂಜ್ಯರಿದ್ದೀರಿ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ನೀವು ಇಂಥ ಮಹಾನ್ ಆತ್ಮರಿದ್ದೀರಲ್ಲ, ಅರ್ಧ ಕಲ್ಪದವರೆಗೆ ಪೂಜ್ಯ ಸ್ವರೂಪದಲ್ಲಿರ್ತೀರಿ. ಅವ್ರ ಅರ್ಧ ಕಲ್ಪ ಆಪ್ಕೆ ಜಡಚಿತ್ರೋಂಕ ಪೂಜನ್ ಹೋತಾ ಹೇ. ನೀವು ಸ್ವಯಂ ಪೂಜ್ಯ ಸ್ವರೂಪ ಅರ್ಧ ಕಲ್ಪ ಇರ್ತೀರಿ, ನಂತರ ನಿಮ್ಮದು ಅರ್ಧ ಕಲ್ಪ ಚಿತ್ರಗಳ ಪೂಜೆನೂ ಕೂಡ ಆಗ್ತದೆ. ಸ್ಲೋಗನ್: ದಿವ್ಯ ಬುದ್ಧಿ ಹಿ ಸೈಲೆನ್ಸ್ ಕಿ ಶಕ್ತಿ ಕಾ ಆಧಾರ್ ಹೇ. ಅಂಡರ್ಲೈನ್, ದಿವ್ಯ ಬುದ್ಧಿ ಅಂದರೆ ಜ್ಞಾನದ ಬುದ್ಧಿ, ತಿಳುವಳಿಕೆಯ ಬುದ್ಧಿ. ಮೂರನೆಯ ದಿವ್ಯ ನೇತ್ರ ಏನಿದೆಯಲ್ಲ, ಬಾಬಾ ಹೇಳ್ತಾರೆ ಕಾನ್ಷಿಯಸ್ ಜಾಗೃತ ಆದಂತಹ ಬುದ್ಧಿ. ಈ ಬುದ್ಧಿನೇ ಸತ್ಯ ಶಾಂತಿಯ ಶಕ್ತಿಗೆ ಆಧಾರ ಆಗಿದೆ. ಅಂದರೆ ದಿವ್ಯ ಬುದ್ಧಿಯಿಂದ ಮಾತ್ರ ನಾನು ಅರ್ಥಕೋತೀನಿ. ಈ ಶೋರ್, ಈ ಶಬ್ದ, ಈ ಎಲ್ಲ ದುಃಖ, ಶಾಂತಿ, ಮಾತು, ಭಬಕ ಇದೆಲ್ಲ ಸಿನಿಮಾದಲ್ಲಿ, ನಾಟಕದಲ್ಲಿದೆ, ಕ್ಯಾರೆಕ್ಟರ್ ಒಳಗಿದೆ, ಡ್ರಾಮಾದಲ್ಲಿ ಇದೆ. ಆದರೆ ಇದೆಲ್ಲದರಿಂದ ಭಿನ್ನ ನನ್ನ ಆತ್ಮ ಸತ್ಯ ಸೈಲೆಂಟ್ ಏನಿದೀನಲ್ಲ, ಆ ಸತ್ಯ ಸ್ವರೂಪ, ಆ ಶಾಂತ ಸ್ವರೂಪ ಆತ್ಮ, ಇದರ ಅನುಭೂತಿ ಕೇವಲ ದಿವ್ಯ ಬುದ್ಧಿಯಿಂದ ಮಾತ್ರ ಸಾಧ್ಯ. ಅವ್ಯಕ್ತ ಇಶಾರೆ, संकल्पों की शक्ति जमा कर श्रेष्ठ सेवा के निमित्त बनो, जो अपनी सूक्ष्म शक्तियों को हैंडल कर सकता है. ಯಾವ ಆತ್ಮರು ತಮ್ಮ ಸೂಕ್ಷ್ಮ ಶಕ್ತಿಗಳಾದಂತಹ ಮನಬುದ್ಧಿ ಸಂಸ್ಕಾರಗಳನ್ನು ಹ್ಯಾಂಡಲ್ ಮಾಡ್ತಾರೆ और दूसरों को भी हैंडल कर सकता है. इसलिए स्व के ऊपर कंट्रोलिंग पावर, रूलिंग पावर हो तो यही यथार्थ हैंडलिंग पावर बन जाती है. ಯಾರು ಈ ಸೂಕ್ಷ್ಮ ಶಕ್ತಿಗಳ ಹ್ಯಾಂಡಲ್ ಮಾಡ್ತಾರೆ, ಅವುಗಳನ್ನ ಸರಿಯಾಗಿ ಕಂಟ್ರೋಲ್ ಮಾಡ್ತಾರೆ ಅಥವಾ ಅವುಗಳ ಮೇಲೆ ಆಡಳಿತ ಮಾಡ್ತಾರೆ, ಯಹಿ ಯಥಾರ್ಥ ಹ್ಯಾಂಡಲಿಂಗ್ ಪವರ್ ಬನ್ ಜಾತಿ ಹೇ. ಗಾಡಿಯಲ್ಲಿ ಇರ್ತದೆ ಹ್ಯಾಂಡಲ್, ಹ್ಯಾಂಡ್ಲಿಂಗ್ ಪವರ್ ಆಗ್ತದೆ ಅಂತಾರೆ ಬಾಬಾ. ಚಾಹೆ ಅಜ್ಞಾನಿ ಆತ್ಮಾಓಂ ಕೋ ಸೇವಾ ದ್ವಾರ ಹ್ಯಾಂಡಲ್ ಕರೋ, ಚಾಹೆ ಬ್ರಾಹ್ಮಣ್ ಪರಿವಾರ ಮೇ ಸ್ನೇಹ ಸಂಪನ್ನ ಸಂತುಷ್ಟತಾ ಸಂಪನ್ನ ವ್ಯವಹಾರ ಕರೋ, ದೋನೋ ಮೇ ಸಫಲ್ ಹೋ ಜಾಯೆಂಗೆ. ಬಾಬಾ ಹೇಳ್ತಾರೆ, ಒಂದು ವೇಳೆ ಮನಬುದ್ಧಿ ಸಂಸ್ಕಾರಗಳನ್ನು ಹ್ಯಾಂಡಲ್ ಮಾಡುವ ಕೆಪಾಸಿಟಿ ಇದೆ, ಅವುಗಳ ಮೇಲೆ ಕಂಟ್ರೋಲಿಂಗ್ ಪವರ್, ರೂಲಿಂಗ್ ಪವರ್ ಇದೆ ಅಂತಂದರೆ, ಭಲೆ ಅಜ್ಞಾನಿ ಆತ್ಮಗಳ ಜೊತೆಗೆ ಏನು ಸೇವಾ ಮಾಡ್ತೀರಿ ಅವರನ್ನು ಹ್ಯಾಂಡಲ್ ಮಾಡೋದಿರ್ಬೋದು, ಬ್ರಾಹ್ಮಣ ಪರಿವಾರದಲ್ಲಿ ಸ್ನೇಹ ಸಂಪನ್ನ ಸಂತುಷ್ಟತ ಸಂಪನ್ನ ವ್ಯವಹಾರನೇ ಮಾಡಿರಿ, ಎರಡರಲ್ಲೂ ಕೂಡ ನೀವು ಸಫಲ ಆಗ್ತೀರಿ ಅಂತ ಹೇಳ್ತಾರೆ ಬಾಬಾ. ಯಾಕಂದರೆ ಅಜ್ಞಾನಿಗಳಿಗೆ ಜೊತೆಗೆ ಏನು ಸೇವಾ ಮಾಡ್ತೀರಿ ಮತ್ತು ಬ್ರಾಹ್ಮಣ ಪರಿವಾರದಲ್ಲಿ ಸ್ನೇಹ ಸಂಪನ್ನ ಸಂತುಷ್ಟ ಸಂಪನ್ನ ವ್ಯವಹಾರ ಮಾಡ್ತೀರಿ, ಸಫಲ ಆಗಲಿಕ್ಕೆ ಬೇಕಾಗಿದೆ ಮನಬುದ್ಧಿ ಸಂಸ್ಕಾರಗಳ ಮೇಲೆ ಹ್ಯಾಂಡಲ್ ಮಾಡೋದು. ಅಂಥವ್ರ ಕ್ಯಾರೆಕ್ಟರ್ ಒಳಗೂ ಕೂಡ ಎಲ್ಲರ ಜೊತೆಗೆ ಸಂಬಂಧಗಳನ್ನು ನಿಭಾಯಿಸಲಿಕ್ಕೆ ಅವರಿಂದ ಸರಳ ಸಾಧ್ಯ ಆಗ್ತದ. ಇದರಿಂದ ಎಲ್ಲದರಲ್ಲೂ ಕೂಡ ಸಫಲ ಆಗ್ತಾರೆ. ಸಫಲ ಆಗೋದು ಅಂತಂದರೆ ಬ್ರಾಹ್ಮಣ ಪರಿವಾರದ ಸ್ನೇಹ ಸಂಪನ್ನ ವ್ಯವಹಾರರೇ ಮಾಡಲಿ ಅಥವಾ ಲೌಕಿಕದ ಅಜ್ಞಾನಿ ಆತ್ಮಗಳಿಗೆ ಸೇವೆ ಮಾಡಲಿಕ್ಕೆ ನಿಮಿತ್ತನೇ ಆಗಲಿ, ಯಾವುದೇ ಥರದ ಸಂಸ್ಕಾರ ಸ್ವಭಾವ ಎದುರುಗಡೆ ಬಂದ್ರೂ, ಎಂಥ ಪರಿಸ್ಥಿತಿಗಳು ಬಂದ್ರೂ ಕೂಡ ಅದು ಅದಕ್ಕೆ ಅವರು ಪ್ರಭಾವಿತ ಆಗೋದಿಲ್ಲ. ಯಾಕೆ ಪ್ರಭಾವಿತ ಆಗೋದಿಲ್ಲ ಅಂತಂದರೆ, ಪ್ರಭಾವಿತ ಆಗೋದೇ ಈ ಮನಬುದ್ಧಿ ಸಂಸ್ಕಾರಗಳು. ಈ ಮನಬುದ್ಧಿ ಸಂಸ್ಕಾರಗಳ ಮೇಲೆ ಸಂಪೂರ್ಣ ನಿಯಂತ್ರಣ ಇದ್ದಾಗ ಇವುಗಳು ಬಾಹ್ಯ ಜಗತ್ತಿನ ಯಾವುದೇ ಆಗು ಹೋಗುಗಳಿಗೆ ಪ್ರಭಾವಿತ ಆಗೋದಿಲ್ಲ. ಪ್ರಭಾವ ಮುಕ್ತರಾಗಿ ತನ್ನ ಮೂಲ ಸತ್ಯ ಆತ್ಮಸ್ಥಿತಿಯಲ್ಲಿ ಇರುವುದಕ್ಕೇ ಬಾಬಾ ಸಫಲ ಆಗೋದು ಅಂತ ಹೇಳ್ತಾರೆ, ಯಶಸ್ವಿ ಆಗೋದು ಅಂತ.